Hi friends, welcome back to my channel. ನಾನಿವತ್ತು ಅವಲಕ್ಕಿಯಲ್ಲಿ ಪೊಂಗಲ್ ಮಾಡ್ತಾಯಿದ್ದೀನಿ. ನೀವು ಅನ್ನದಲ್ಲಿ ಪೊಂಗಲ್ ಮಾಡಿ ತಿಂದಿರ್ತೀರ. ಇದೊಂದು ಡಿಫ್ರೆಂಟಾಗಿ ಅವಲಕ್ಕಿಯಲ್ಲಿ ಪೊಂಗಲ್ ಮಾಡ್ತಾಯಿರೋದು. ಇದಕ್ಕೆ ನಾನು ಅವಲಕ್ಕಿಯನ್ನು ಮುಂಚೆನೇ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ನಾನಿಲ್ಲಿ 2 ಹಿಡಿಯಷ್ಟು ಅವಲಕ್ಕಿಯನ್ನು ಚೆನ್ನಾಗಿ ಕ್ಲೀನಾಗಿ ತೊಳೆದು ನೀರೆಲ್ಲ ಬಗ್ಗಿಸಿ ಇಟ್ಕೊಂಡಿದ್ದೀನಿ. ಮತ್ತು ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ 2 ಹಿಡಿಗೆ ಅರ್ಧ ಗ್ಲಾಸ್ ಸಾಕು. ಈಗ ನಾನು ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ ತೊಗೊತೀನಿ. ಆ ಕುಕ್ಕರಲ್ಲಿ ನಾವು ಈ ಹೆಸರುಬೇಳೆನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದೆರಡು ಸಾರಿ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಹಬ್ಬಗಳ ಸರದಿ ಶುರುವಾಗಿರೋದ್ರಿಂದ ರಾಮನವಮಿ ಹಬ್ಬಕ್ಕೆ ಈ ಹೆಸರುಬೇಳೆ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ನಾನೊಂದು ಸಾರಿ ಟ್ರೈ ಮಾಡಿದ್ದಾದಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಅರ್ಧ ಗ್ಲಾಸ್ ಹೆಸರುಬೇಳೆಗೆ 1.5 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಅಷ್ಟೇ ಚಿಕ್ಕ ಕಪ್ಪಲ್ಲೇ ನೀರು ತಗೋಬೇಕು, 1.5 ಗ್ಲಾಸು. ಈಗ ಒಂದು 3 ಇಲ್ಲ 4 ವಿಜಿಲ್ ಬಂದರೆ ಸಾಕು. ಅಲ್ಲಿವರೆಗೂ ನಾವು ಮಿಕ್ಸಿಗೆ ಏನೇನು ಬೇಕು ಅದು ನೋಡೋಣ. ಇಲ್ಲಿ ನಾನು ಅರ್ಧ ಚಿಪ್ಪಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕೊಯ್ದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ತರಿತರಿಯಾಗಿ ರುಬ್ಕೊಂಬರೋಣ. ನೋಡಿ, ವಿಜಿಲ್ ಬಂದಿದೆ. ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ ನಾನು. ಈಗ ಮಿಕ್ಸಿ ಮಾಡಿದ್ದಾಯಿತು. ನೋಡಿ, ಈ ಥರ ತರಿ ತರಿಯಾಗಿ ಇರಬೇಕು. ಈಗ ನಾನು ಇದಕ್ಕೆ ಏಲಕ್ಕಿನ ಒಂದು 6 ಏಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಪೌಡರ್ ಮಾಡ್ಕೊಂಡು ಬರೋಣ. ಮಿಕ್ಸಿಯಲ್ಲಿ ಹಾಕ್ಕೊಂಬಿಡೋಣ, ಪೌಡರ್ ಆಗುತ್ತೆ. ನೋಡಿ, ಪೌಡರ್ ಆಯ್ತು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕೊಬ್ಬರಿಯಲ್ಲಿ ಹಾಲು ಬರೋಂಗೆ ಮಿಕ್ಸಿ ಮಾಡ್ಕೊಂಬರೋಣ. ಕೊಬ್ಬರಿ ಹಾಲು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಹಾಲು ಬರುತ್ತೆ ಕೊಬ್ಬರಿ ಹಾಲು. ನೋಡಿ, ಈ ಥರ ಇದು ಪೊಂಗಲ್ಗೆ ತುಂಬಾ ಟೇಸ್ಟ್ ಇರುತ್ತೆ. ಕೊಬ್ಬರಿ ಯಾವತ್ತೂ ತುಂಬಾ ಟೇಸ್ಟ್ ಇರುತ್ತೆ ಪೊಂಗಲ್ಗೆ. ಒಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಆರ್ಗಾನಿಕ್ ತುಪ್ಪ ತೊಗೊತಾ ಇದ್ದೀನಿ. 1 ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ ಆರ್ಗಾನಿಕ್ ತುಪ್ಪ. ನೀವು ಮನೆಯಲ್ಲೇ ಮಾಡಿರೋ ತುಪ್ಪ ಇದ್ದರೂ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. 1 ಸ್ಪೂನಷ್ಟು ತೊಗೊತಾ ಇದ್ದೀನಿ ತುಪ್ಪ. ಪೊಂಗಲ್ಗೆ ಒಂದೆರಡು ಸ್ಪೂನ್ ಜಾಸ್ತಿ ಆಯಿದ್ರೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು 1 ಸ್ಪೂನ್ ಬಳಸ್ತಾ ಇದ್ದೀನಿ. ನಿಮಗೆ ತುಪ್ಪ ಇಷ್ಟ ಇದೆ ಅಂದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಇದಕ್ಕೆ ನಾನು ಗೋಡಂಬಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು, ತುಂಬ ಫ್ರೈ ಮಾಡೋದು ಬೇಡ ಗೋಡಂಬಿನ.
ನೋಡಿ, ಈಗ ಸ್ವಲ್ಪ ಲೈಟ್ ಬ್ರೌನ್ ಆಗಿದೆ. ಈಗ ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ಕೊತಾ ಇದ್ದೀನಿ ತುಪ್ಪದ ಒಗ್ಗರಣೆಗೆ. ಇದಕ್ಕೆ ನಾವೇನು ನೀರು ಹಾಕೋದು ಬೇಡ, ಯಾಕಂದರೆ ನಾವು ಹೆಸರುಬೇಳೆಗೆ ನೀರು ಹಾಕಿದ್ವಲ್ಲ 1.5 ಗ್ಲಾಸಷ್ಟು, ಅದರಲ್ಲೇ ನೀರಂಶ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಆರ್ಗಾನಿಕ್ ಬೆಲ್ಲ ತೊಗೊತಾ ಇದ್ದೀನಿ, ಒಂದು 3/4 ಕಪ್ಪಷ್ಟಿದೆ. ನೀವು ಬೇರೆ ಬೆಲ್ಲನೂ ಪೌಡರ್ ಮಾಡಿ ಮನೆ ಬೆಲ್ಲನೂ ಬಳಸ್ಕೋಬೋದು. ಕಲರ್ ನೋಡಿ, ಆರ್ಗಾನಿಕ್ಕು ಸ್ವಲ್ಪ ಕಲರ್ ಡಿಫ್ರೆಂಟಾಗಿರುತ್ತೆ ಮತ್ತು ಟೇಸ್ಟು ಡಿಫ್ರೆಂಟಾಗಿರುತ್ತೆ ಆರ್ಗ್ಯಾನಿಕ್ ಬೆಲ್ಲ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಆರ್ಗ್ಯಾನಿಕ್ ಪೌಡರ್ ಬೆಲ್ಲ ಕೇಳಿದ್ರೆ ಕೊಡ್ತಾರೆ ಅಂಗಡಿಯಲ್ಲಿ. ಈ ಥರ ಚೆನ್ನಾಗಿ ಕಲಿಸ್ಕೊತಾ ಇರಬೇಕು. ಸ್ವಲ್ಪ ಕುದಿ ಬರೋದು ನೋಡಿಕೊಂಡು ನಾವು ಹೆಸರುಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ನೋಡಿ, ಈಗ ತಣ್ಣಗಾಗಿದೆ ಹೆಸರುಬೇಳೆ. ಇದರಲ್ಲೇ ನೀರಂಶ ಎಷ್ಟಿದೆ ನೋಡಿ, ನಾವು ನೀರು ಹಾಕಿದ್ವಲ್ಲ, ಮತ್ತು ನೀರೇನು ಹಾಕೋದು ಬೇಡ. ಈ ಪೊಂಗಲ್ ಬಂದು ತುಂಬ ತೆಳ್ಳಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಹಂಗೆ ನೋಡಿಕೊಂಡು ಮಾಡಬೇಕು. ಈಗ ಕುದಿ ಬರ್ತಾಯಿದೆ ನೋಡಿ. ಈಗ ಹೆಸರುಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಬಿಡ್ಬೇಕು. ಈ ಹೆಸರುಬೇಳೆ ಹಾಕಿದ್ಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಅವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಪೊಂಗಲ್ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸಮ್ಮರು ಹಾಲಿಡೇಸ್ ಬೇರೆ, ಮಕ್ಕಳು ಮನೆಯಲ್ಲೇ ಇರ್ತಾರೆ, ಏನಾದರೂ ಸ್ವೀಟ್ ಕೇಳ್ತಿರ್ತಾರಲ್ಲ, ಹಿಂಗೆ ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡಿಕೊಡಿ. ಯಾವಾಗಲೂ ತಿನ್ನೋ ಥರನೇ ಮಾಡಿದ್ರೇನೂ ಬೇಜಾರಾಗುತ್ತೆ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿ. ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಸಾಲ್ಟು. ಎಲ್ಲ ಸ್ವೀಟುಗಳಿಗೂ ಒಂದು ಚಿಟಿಕೆ ಸಾಲ್ಟ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಹೋಮ್ ಮೇಡ್ ಮನೆಯಲ್ಲೇ ಮಾಡಿರೋಂಥ ತಿಂಡಿ ಸ್ವೀಟು ಮಕ್ಕಳಿಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಅವಲಕ್ಕಿ ಹಾಕ್ಕೊಂಡೆ. ಇದು ಸ್ವಲ್ಪನೂ ಗಂಟುಗಳಿಲ್ದಿರಂಗೆ ಕಲಿಸ್ಕೋಬೇಕು. ಅವಲಕ್ಕಿ ಬೇಗ ಗಟ್ಟಿ ಆಗಿಬಿಡುತ್ತೆ ನೋಡಿ, ಈ ಥರ ಕಲಿಸ್ಕೋಬೇಕು. ನಿಮಗೊಂದು ಟಿಪ್ಸ್ ಹೇಳ್ತೀನಿ. ಹೋಳಿಗೆ ಮಾಡಿದಾಗ ಅದೇನಾದರೂ ತೆಳ್ಳಗಾಗಿದೆ ಅಂದರೆ ನೀವು ಕೆಲವರು ಬಟ್ಟೆ ಹಾಕಿ ಅದನ್ನು ಹಿಂಡಿ ಎಲ್ಲ ಮಾಡ್ತಾರೆ, ಹಂಗೇನು ಮಾಡೋದು ಬೇಡ. ಅವಲಕ್ಕಿ ಇರುತ್ತಲ್ಲ, ಅವಲಕ್ಕಿನ ಸ್ವಲ್ಪ ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡು ಅದಕ್ಕೆ ಹಾಕ್ಬಿಟ್ರೆ ಅದು ಹೋಳಿಗೆ ಹೂರಣ ಬಂದು ಗಟ್ಟಿ ಆಗಿಬಿಡುತ್ತೆ. ಆವಾಗ ಬಳಸ್ಕೋಬೋದು ನೋಡಿ ಈ ಟಿಪ್ಸು. ನೋಡಿ, ಆಗಿದೆ ಇದು ಅವಲಕ್ಕಿ ಪೊಂಗಲ್. ನಾನಿವಾಗ ಸರ್ವಿಂಗ್ ಬೌಲ್ಗೆ ತೊಗೊತಾ ಇದ್ದೀನಿ.
ನೋಡಿ, ಬಿಸಿ ಬಿಸಿ ಅವಲಕ್ಕಿ ಪೊಂಗಲ್ ರೆಡಿಯಾಗಿದೆ ಫ್ರೆಂಡ್ಸ್. ನಾನಿವತ್ತು ಮಾಡಿರುವಂಥ ಅವಲಕ್ಕಿ ಪೊಂಗಲ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ನಾನು ಹಾಕ್ಬೋದು. Thank you friends.